Hi friends, ನೀವು ಕತ್ತರಲ್ಲಿ ವರ್ಕ್ ಮಾಡಬೇಕಾ? ನೀವು ನರ್ಸ್, ಡಾಕ್ಟರ್, ಡೆಂಟಿಸ್ಟ್ ಅಥವಾ ಹೆಲ್ತ್ ಕೇರ್ ಪ್ರೊಫೆಷನಲ್ ಆಗಿದ್ರೆ ಕತ್ತರ್ನಲ್ಲಿ ಈಸಿಯಾಗಿ ವರ್ಕ್ ಮಾಡ್ಬೋದು. ಆದರೆ ಅದಕ್ಕೆ ಕಂಪಲ್ಸರಿ ಆಗಿ ಲೈಸೆನ್ಸ್ ಬೇಕು. ಅದನ್ನ ಇಶ್ಯೂ ಮಾಡೋದು Qatar Council for Healthcare Practitioner, QCHP. ಈಗ ಹೆಲ್ತ್ ಕೇರ್ ಫೀಲ್ಡ್ ಅಲ್ಲಿ ಪ್ರಾಪರ್ ಜಾಬ್ ಸಿಗೋದು ತುಂಬಾ ಡಿಫಿಕಲ್ಟ್ ಆಗಿದೆ, but Qatar is giving clean opportunities. So ಇವತ್ತಿನ ವಿಡಿಯೋದಲ್ಲಿ I explain step by step about QCHP license process, data flow, Prometric exam and registration. Watch till the end. ನೀವು ಈ ಇನ್ಫಾರ್ಮೇಶನ್ ನಿಮಗೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಡ್ರೀಮ್ ಜಾಬ್ನ ತಗೊಳ್ಳೋಕೆ ಹೆಲ್ಪ್ ಆಗ್ಬೋದು. Let's get started. First step is data flow verification. Simple ಆಗಿ ಹೇಳಬೇಕು ಅಂದ್ರೆ, ಅವರು ನಿಮ್ಮ certificates, experience and registration license ಎಲ್ಲ ಜೆನ್ಯೂನ್ ಇದೆಯಾ ಇಲ್ವಾ ಅನ್ನೋದನ್ನ ವೆರಿಫೈ ಮಾಡ್ತಾರೆ. ಡಾಕ್ಯುಮೆಂಟ್ಸ್ ಯಾವ್ದು ಬೇಕು ಅಂತ ಕೇಳಿದ್ರೆ, ನಿಮ್ಮ diploma, BSc, MSc certificates and home country registration certificate. For example, KNC, ಕರ್ನಾಟಕದವರಾಗಿದ್ರೆ Karnataka Nursing Council certificate, experience certificate. Depends on your profession. ಡಾಕ್ಟರ್ಸ್ಗೆ ಆದರೆ 5 ಇಯರ್ಸ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಬೇಕು. ಜನರಲ್ ಡೆಂಟಿಸ್ಟ್ಗೆ ಆದರೆ 2 years, BSc nursing 2 years, diploma ನರ್ಸಸ್ಗೆ 3 years, allied health ಪ್ರೊಫೆಷನಲ್ಸ್ಗೆ 2 to 3 years experience certificate ಬೇಕಾಗುತ್ತೆ. Data flow team previous employer ಜೊತೆ ಚೆಕ್ ಮಾಡ್ತಾರೆ. ಯೂಶಲಿ ವೆರಿಫಿಕೇಶನ್ಸ್ಗೆ 25 ಡೇಸ್ ಆಗ್ಬೋದು. Report will come in three types: positive, discrepancy and unable to verify. Positive ಇದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಜೆನ್ಯೂನ್ ಇದೆ and you can proceed. Discrepancy ಬಂದರೆ ಡಾಕ್ಯುಮೆಂಟ್ಸ್ ಫೇಕ್ ಅಥವಾ ಮಿಸ್ ಮ್ಯಾಚ್ ಆಗಿರುತ್ತೆ, ಸೊ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅನೇಬಲ್ ಟು ವೆರಿಫೈ ಅಂತ ಬಂದರೆ, ಓಲ್ಡ್ ಹಾಸ್ಪಿಟಲ್ ಅಥವಾ ಕ್ಲೋಸ್ಡ್ ಆಗಿದ್ರೆ, ಇನ್ಸ್ಟಿಟ್ಯೂಷನ್ ಇಂದ ಏನೂ ರೆಸ್ಪಾಂಡ್ ಬರಲಿಲ್ಲ ಅಂದ್ರೆ ಅನೇಬಲ್ ಟು ವೆರಿಫೈ ಅಂತ ಬರುತ್ತೆ. ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಹಾಕೋಕ್ಕಿಂತ ಮುಂಚೆ ಹಾಸ್ಪಿಟಲ್ ಆಪರೇಷನಲ್ ಇದೆಯಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಕ್ಲೋಸ್ ಫೆಸಿಲಿಟಿ ಸರ್ಟಿಫಿಕೇಟ್ನ ವೆರಿಫಿಕೇಶನ್ಗೆ ಹಾಕಬೇಡಿ, ಫೇಲ್ ಆಗೋ ಚಾನ್ಸಸ್ ಜಾಸ್ತಿ. So next step is Prometric exam. ಎಕ್ಸಾಮ್ಗೆ ನೀವು ರಿಜಿಸ್ಟ್ರೇಷನ್ ಮಾಡಬೇಕು. Exam centers Qatar, India, Dubai, Abu Dhabi, Saudi Arabia, Philippines, Pakistan ಎಲ್ಲ ಕಡೆನೂ ನೀವು ಅವೈಲಬಲ್ ಇದೆ. ನಿಯರೆಸ್ಟ್ ಸೆಂಟರ್ನ ನೀವು ಚೂಸ್ ಮಾಡಿ ಬರಿಬೋದು. ಎಕ್ಸಾಮ್ ಬುಕಿಂಗ್ ಮಾಡಬೇಕು ಅಂದರೆ ನಿಮ್ಮ ಪಾಸ್ಪೋರ್ಟ್ ಕಾಪಿ ಮತ್ತು ವ್ಯಾಲಿಡ್ ಇಮೇಲ್ ಐಡಿನ ನಮಗೆ ಕಳಿಸಿ, ನಾವು ನಿಮಗೆ ಎಕ್ಸಾಮ್ನ ಬುಕ್ ಮಾಡಿ ಕೊಡ್ತೀವಿ. Next, last step is registration. Data flow and exam you can do from outside Qatar. Registration must be done inside Qatar with Qatar ID.
ರಿಜಿಸ್ಟ್ರೇಷನ್ ಟೈಮಲ್ಲಿ ನಿಮಗೆ positive data flow report, Prometric exam pass ಆಗಿರೋ certificate and valid good standing certificate, ಇದೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಯೂಶಲಿ ಎಂಪ್ಲಾಯರ್ ಅಥವಾ ಸ್ಪಾನ್ಸರ್ ನಮಗೆ ಕತ್ತರ್ ಐಡಿನ ಕೊಡ್ತಾರೆ. ಅದಾದ್ಮೇಲೆ ಆನ್ಲೈನ್ ರಿಜಿಸ್ಟ್ರೇಷನ್ ಪ್ರಾಸೆಸ್ ಕೂಡ ಕಂಪ್ಲೀಟ್ ಆಗುತ್ತೆ. If all this looks overwhelming, don't worry, Foreign ಪ್ಲಸ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Everything will handle it and data flow processing, final registration, application tracking. ನಿಮ್ಮ ಓನ್ ಇಮೇಲ್ ಐಡಿನ ನಾವು ಯೂಸ್ ಮಾಡ್ತೀವಿ. ಸೊ ಫುಲ್ ಟ್ರಾನ್ಸ್ಪರೆನ್ಸಿ, ನಿಮ್ಮ ಅಪ್ಡೇಟ್ಸ್ ನಿಮ್ಮ ಕೈಲೇ ಇರುತ್ತೆ. ಸೊ ಫ್ರೆಂಡ್ಸ್, ಈಗ ನಮಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಕತ್ತರಲ್ಲಿ ಹೆಲ್ತ್ ಪ್ರೊಫೆಷನಲ್ ಆಗಿ ಕೆಲಸ ಮಾಡೋದು ಟಫ್ ಅಂತ ಫೀಲ್ ಆಗೋದಿಲ್ಲ. ಜಸ್ಟ್ ತ್ರೀ ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ಸಾಕು. That is data flow verification, Prometric and registration. ಯಾಕೆ ಕತ್ತರ್ ಅಂತ ಕೇಳಿದ್ರೆ, good salary, clean and safe environment, professional growth, and already thousands of Indians are working there. If your dream is to work abroad, Qatar is a great opportunity to start. Please like this video and share with your healthcare friends and subscribe to our channel. Comment box ನಲ್ಲಿ ನಮಗೆ ಏನಾದರೂ ಡೌಟ್ಸ್ ಇದ್ರೆ ಹಾಕಿ. Until next time, stay safe and stay positive. Thanks for watching.